ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 49ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ ಅಲ್ಲ. ಆದಿತ್ಯ ತೋಟದ ಕಡೆ ಹೊರಡುವೆನೆಂದು ಸೌಭಾಗ್ಯಮ್ಮನವರಿಗೆ ತಿಳಿಸಲು ಹೋದ. ಕಾಲೇಜಿಗೆ ಇನ್ನೂ ರಜೆ ಇದ್ದಿದ್ದರಿಂದ ತೋಟದ ಕಡೆ ಹೆಚ್ಚಿನ ಗಮನ ನೀಡುತ್ತಾ ತಾಯಿಗೆ ಸ್ವಲ್ಪ ವಿಶ್ರಾಂತಿ ಕೊಡುವ ಬಯಕೆ ಅವನದ್ದು. ಆದಿತ್ಯನಿಗೆ ಕಾಲೇಜ್ ಇರುವ ಸಮಯವಾದರೆ ಸೌಭಾಗ್ಯಮ್ಮನವರೇ ತೋಟದ ಕೆಲಸ, ಮನೆಯ ಕೆಲಸ, ಕೊಟ್ಟಿಗೆ ಕೆಲಸ ಎಲ್ಲವನ್ನು ನಿಭಾಯಿಸುತ್ತಿದ್ದರು. ಅಮ್ಮ, ನಾನೊಂಚೂರು ತೋಟದ ಕಡೆ ಹೋಗ್ಬರ್ತೀನಮ್ಮ ಆದಿತ್ಯ ಹೇಳಿದಾಗ, ಆದಿ, ತಿಂಡಿ ಆಗಿದೆ, ತಿಂದುಬಿಡು, ನನಗೂ ನಿನ್ನ ಹತ್ರ ಸ್ವಲ್ಪ ಮಾತಾಡೋದಕ್ಕಿದೆ, ಒಟ್ಟಿಗೆ ತೋಟದ ಕಡೆ ಹೋಗೋಣ ಎಂದರು ಸೌಭಾಗ್ಯಮ್ಮ. ಸೌಭಾಗ್ಯಮ್ಮ ಅವರ ಮೊಗದಲ್ಲಿ ಚಿಂತೆಯ ಗರೆಗಳನ್ನು ಗಮನಿಸಿದ ಆದಿತ್ಯ, ಸರಿಯಮ್ಮ, ಹಾಗೆ ಮಾಡೋಣ ಎಂದ. ತಿಂಡಿ ತಿನ್ನುವ ಸಮಯದಲ್ಲಿ ಮನೆಯವರೆಲ್ಲರೂ ಒಟ್ಟಾಗಿ ಕುಳಿತಿದ್ದರೂ ಏನೋ ಒಂದು ವಿಚಿತ್ರ ಮೌನ ಹರಡಿತ್ತು. ಆದಿ ಅದಿತಿಯ ಕಡೆ ನೋಡಿದ. ತಲೆ ಬಗ್ಗಿಸಿ ತಿಂಡಿ ತಿನ್ನುತ್ತಿದ್ದವರ ಮುಖದ ಭಾವವೇನೋ ಅರಿಯದಿದ್ದರೂ ಯಾಕೋ ಬೇಸರದಲ್ಲಿ ಇದ್ದಾರೆ ಎನ್ನುವುದಂತೂ ಭಾಸವಾಯಿತು ಆದಿಗೆ. ಸೌಭಾಗ್ಯಮ್ಮನವರ ಮುಖ ನಿರ್ಲಿಪ್ತ ಎನಿಸಿದರೂ ಬಲವಂತವಾಗಿ ಭಾವನೆಗಳನ್ನು ಬಂದಿಯಾಗಿಸುವ ಯತ್ನ ನಡೆಯುತ್ತಿದೆ ಮನದಲ್ಲಿ ಎನಿಸುತ್ತಿತ್ತು. ಎಲ್ಲರ ಮೌನಕ್ಕೆ ತಾನೇ ಕಾರಣಗಳನ್ನು ಅಂದಾಜಿಸುತ್ತಾ ತಿಂಡಿ ತಿಂದು ಮುಗಿಸಿದ ಆದಿ. ಅನನ್ಯ, ನಾವು ಬರೋದು ಹೊತ್ತಾಗ್ಬೋದು, ಮಧ್ಯಾಹ್ನಕ್ಕೆ ಸೊಪ್ಪಿನ ಹುಳಿ, ಹೀರೆಕಾಯಿ ತೊವ್ವೆ ಮತ್ತು ಶುಂಠಿ ತಂಬುಳಿ ಮಾಡಿಟ್ಟಿರು ಎಂದು ಹೇಳುತ್ತಾ ಆದಿಯ ಜೊತೆ ತೋಟದ ಕಡೆ ಹೊರಡಲು ಅನುವಾದರು ಸೌಭಾಗ್ಯಮ್ಮ. ಅತ್ತೆ, ಅಡುಗೆ ನಾನು ಮಾಡಲಾ ಎಂದ ಅತಿಥಿಯ ಮಾತಿಗೆ, ಬೇಡ, ಅನನ್ಯ ಮಾಡಲಿ ಎಂದಷ್ಟೇ ಹೇಳಿ ಹೊರಗೆ ಕಾಲಿಟ್ಟರು. ಆದಿತ್ಯ ಅದಿತಿಯ ಮುಖ ನೋಡಿದಾಗ ಅವಳ ಪೆಚ್ಚಾದ ಮುಖ ಕಂಡು ಬೇಸರವಾಯಿತು. ಆದರೆ ತನ್ನ ಅಮ್ಮ ಹಾಗೆ ಹೇಳಲು ಏನಾದರೂ ಕಾರಣ ಇರಬಹುದು ಎಂದು ಭಾವಿಸಿ ಬದಲು ನುಡಿಯದೆ ಅದಿತಿಯ ಕಡೆ ನೋಡಿ, ಹೋಗ್ಬರ್ತೀನಿ ಎಂದಷ್ಟೇ ಹೇಳಿ ನಡೆದ. ಇದೇನಮ್ಮ ಇದು, ಇಷ್ಟು ದಿನ ಎಷ್ಟು ಮೃದುವಾಗಿ ಎಷ್ಟು ಪ್ರೀತಿಯಿಂದ ಮಾತಾಡ್ತಾ ಇದ್ರು, ಈಗ ನೋಡಿದ್ರೆ ಒಂದೇ ಒಂದು ಮಾತಿಗೆ ಎಷ್ಟು ಒರಟಾಗಿ ಮಾತಾಡ್ತಾರಲ್ಲಮ್ಮ ಎಂದಳು ಕೋಮಲ ಚಿಂತೆಯಿಂದ. ಹೋಗಲಿ ಬಿಡು, ಅದನ್ನೆಲ್ಲ ಮನಸ್ಸಿಗೆ ಹಚ್ಕೋಬೇಡ. ಒಂದೇ ಮನೇಲಿದ್ಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ತಾ ಕೂತ್ಕೊಂಡ್ರೆ ಬಾಳ್ವೆ ಮಾಡೋಕ್ಕಾಗಲ್ಲ ಎಂದ ಪಂಕಜ ಮಾತು ಮುಂದುವರಿಸುತ್ತಾ, ಒಂದು ಮಾತು ಹೇಳ್ತೀನಿ, ನೆನಪಲ್ಲಿಟ್ಕೋ ಕೋಮಲ.
ನಿನ್ನತ್ತೆ ಒಂದು ಮಾತು ಏನಾದರೂ ಬೈದರೆ ತೀರಾ ಮನಸ್ಸಿಗೆ ಹಚ್ಕೊಳಕ್ಕೆ ಹೋಗಬೇಡ. ಏನೇ ಆದರೂ ಕೊನೆವರೆಗೂ ನೀವಿಬ್ಬರು ಒಂದೇ ಮನೇಲಿರಬೇಕಾದವರು. ಸಿದ್ದು ಅವರಿಗೆ ಒಬ್ಬನೇ ಮಗ, ಹಾಗಾಗಿ ಹೊಂದ್ಕೊಂಡು ಹೋಗಲೇಬೇಕು. ನೀನು ಒಂದಿಡ್ ಅಡಿ ತಗ್ಗಿದ್ರೆ ತಪ್ಪೇನಿಲ್ಲ, ಎಷ್ಟಾದರೂ ಅವರು ದೊಡ್ಡೋರು ಎಂದರು. ಹೋಗಮ್ಮ, ಹಾಗಂತ ಅಕ್ಕ ತನ್ನ ಆಸೆ ಆಕಾಂಕ್ಷೆ ಎಲ್ಲ ಬದಿಗಿಟ್ಟು ಅವ್ರು ಹೇಳಿದಕ್ಕೆಲ್ಲ ತಲೆ ಆಡಿಸ್ಕೊಂಡು ಬದುಕಕ್ಕಾಗತ್ತಾ? ತೀರಾ ಒಬ್ರಿಗೆ ತಗ್ಗಿ ನಡೀತಾನೆ ಇದ್ದರೆ ಅದೆಂಥ ಜೀವನ? ಕೊನೆವರೆಗೂ ಅಡಿ ಆಳಾಗೇ ಇರಬೇಕಾಗುತ್ತೆ ಅಷ್ಟೇ. ಅಕ್ಕ, ನೀನು ಸ್ವಲ್ಪ ಜೋರಾಗೇ ಇರು, ಆವಾಗ ಅವರೇ ತಗ್ತಾರೆ ಎಂದಳು ಕೋಮಲಳ ತಂಗಿ ಶ್ಯಾಮಲ. ಆಹಾ, ಮುಚ್ಚೆ ಬಾಯಿ, ಮಹಾನ್ ಅನುಭವಸ್ಥೆ ಇವಳು. ಸಂಸಾರ ಅಂದರೆ ನಿಂಗೇನು ಗೊತ್ತು? ಕೋಮಲ, ಅವಳು ಹೇಳಿದ್ದನ್ನೆಲ್ಲ ತಲೆಗೆ ಹಾಕ್ಕೋಬೇಡ, ಅವಳಿನ್ನೂ ಚಿಕ್ಕೋಳು, ಅವಳಿಗೇನು ಗೊತ್ತಾಗುತ್ತೆ ಇದೆಲ್ಲ ಎಂದು ಪಂಕಜ ಶ್ಯಾಮಲಾಗೆ ಗದರಿ ಕೋಮಲಳಿಗೆ ಬುದ್ಧಿ ಹೇಳಿದರು. ಆದರೂ ಅವಳು ಹೇಳ್ತಾ ಇರೋದು ಸರಿಯೇ ಇದೆ ಅಲ್ವೇನಮ್ಮ? ನಾನು ಎಷ್ಟು ಅಂತ ತಗ್ಗೋದಕ್ಕಾಗುತ್ತೆ? ನನಗೂ ಸ್ವಾಭಿಮಾನ ಅನ್ನೋದಿರುತ್ತಲ್ವಾ? ಕೋಮಲ ಹೇಳಿದಾಗ, ಅಯ್ಯೋ, ದೊಡ್ಡೋರು ಹೇಳಿದ ಮಾತನ್ನು ಕೇಳಿದ ತಕ್ಷಣ ನೀನು ನಿನ್ನ ಸ್ವಾಭಿಮಾನ ಬಿಟ್ಟಾಗುತ್ತೇನೆ? ಮನೆ ಮನೆಯಲ್ಲಿ ನಮ್ಮ ನಮ್ಮೊಳಗೆ ಎಂಥದೇ ಅದು ಸ್ವಾಭಿಮಾನ? ಈಗ ನಾನು ಅಥವಾ ಅಪ್ಪ ನಿಂಗೇನಾದರೂ ಹೇಳಿದ್ರೆ ಮತ್ತು ನೀನು ಅದನ್ನು ಪಾಲಿಸಿದ್ರೆ ಸ್ವಾಭಿಮಾನ ಬಿಟ್ಟಾಗುತ್ತಾ? ಸ್ವಾಭಿಮಾನ ಹೊರಗೆ ಎಳೆಯೋರ ಜೊತೆ ಇರಬೇಕು, ನಮ್ಮೋರೆದ್ರಲ್ಲಲ್ಲ. ಹಾಗೆ ನೀನು ಸ್ವಾಭಿಮಾನ ಸ್ವಾಭಿಮಾನ ಅಂತ ಹೋದರೆ ಸಂಬಂಧ ಹಾಳಾಗುತ್ತೆ ಅಷ್ಟೇ ಎಂದಾಗ ಕೋಮಲ ಅವರ ಮಾತನ್ನೇ ಮೆಲುಕು ಹಾಕುತ್ತಾ ಕುಳಿತಳು. ಇತ್ತ ಆದಿತ್ಯನ ತೋಟದಲ್ಲಿ ಏನೋ ಮಾತಾಡಬೇಕು ಅಂದ್ರಲ್ಲಮ್ಮ, ತೋಟಕ್ಕೆ ಬಂದು ಎಷ್ಟೇ ಹೊತ್ತಾದರೂ ಸೌಭಾಗ್ಯಮ್ಮ ಏನೂ ಮಾತನಾಡದೆ ಸುಮ್ಮನೆ ಕುಳಿತಿದ್ದು ಕಂಡು ಹೇಳಿದ ಆದಿ. ಆದಿ, ನಮ್ಮ ತೋಟದಲ್ಲಿ ಸ್ವಲ್ಪ ಭಾಗ ಮಾರಿದ್ರೆ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಎಂದರು ಸೌಭಾಗ್ಯಮ್ಮ ಸಣ್ಣನೆಯ ಸ್ವರದಲ್ಲಿ. ಏನಮ್ಮ, ಇದ್ಯಾಕಿಂತ ಮಾತು ಎಂದಷ್ಟೇ ಕೇಳಲು ಸಾಧ್ಯವಾಗಿತ್ತು ಆದಿಗೆ. ಸೌಭಾಗ್ಯಮ್ಮ ಆ ತೋಟವನ್ನು ಸ್ವಂತ ಮಗುವಿನಂತೆ ಜೋಪಾನ ಮಾಡಿದ್ದರು. ಅಲ್ಲಿದ್ದ ಒಂದೊಂದು ಮರ, ಒಂದೊಂದು ಬಳ್ಳಿಯನ್ನು ಅವರ ಉಸಿರಿನಂತೆ ಪ್ರೀತಿಸುತ್ತಿದ್ದರು. ಕೃಷ್ಣಪ್ಪನನ್ನು ಮದುವೆಯಾದಾಗ ಅವರ ಪಾಲಿಗೆ ಬಂದದ್ದು ತಾಯಿ ಇಲ್ಲದ ಆದಿತ್ಯ, ಜೊತೆಗೆ ಆರೈಕೆ ಇಲ್ಲದ ಸೊರಗಿದ ಭೂಮಿ. ಎರಡನ್ನೂ ಜೀವದಂತೆ ಜೋಪಾನ ಮಾಡಿದ್ದರು. ಅಂತಹವರು ಈಗ ಇದ್ದಕ್ಕಿದ್ದ ಹಾಗೆ ತೋಟ ಮಾರುವ ಮಾತು ತೆಗೆದಾಗ ಆದಿಗೆ ಅಚ್ಚರಿಗಿಂತಲೂ ದುಃಖವಾಗಿತ್ತು. ಯಾಕಮ್ಮ ಈ ನಿರ್ಧಾರ ಕೇಳಿದ ಆದಿ. ಸಂಸಾರ ದೊಡ್ಡದಾಗ್ತಾ ಇದೆ ಆದಿ, ಜೊತೆಗೆ ಖರ್ಚುಗಳು ಕೂಡ. ಅನನ್ಯ ಮದುವೆ, ಅಭಯ್ ಓದು, ಎಲ್ಲದಕ್ಕೂ ದುಡ್ಡು ಬೇಕಲ್ಲಪ್ಪ ಎಂದವರ ಗಂಟಲು ಬಿಗಿದು ಬರುತ್ತಿತ್ತು. ಕಣ್ಣುಗಳು ಪ್ರತಿ ಮರ, ಗಿಡ, ಬಳ್ಳಿಯನ್ನು ಪ್ರೀತಿಯಿಂದ ಸವರುತ್ತಿತ್ತು. ಆದಿ ಕುಳಿತಲ್ಲಿಂದ ಎದ್ದು ಬಂದು ಸೌಭಾಗ್ಯಮ್ಮನವರ ಮುಂದೆ ಬಂದು ಕೂತ. ಅದಕ್ಕೆ ಯಾಕಮ್ಮ ಯೋಚನೆ, ನಾನಿದ್ದೀನಲ್ಲ, ನಾನು ನೋಡ್ಕೊಳ್ತೀನಿ. ಅನನ್ಯ ಮದುವೆ, ಅಭಯ್ ಓದು ಎಲ್ಲ ನನ್ನ ಜವಾಬ್ದಾರಿ, ನೀವದ್ರ ಬಗ್ಗೆ ಯೋಚನೆ ಮಾಡಲೇಬೇಡಿ ಎಂದ.
ಆದರೂ ಸೌಭಾಗ್ಯಮ್ಮ ಅವರ ಮುಖದ ಮೇಲಿನ ಚಿಂತೆಯ ಗೆರೆಗಳು ಕಡಿಮೆ ಆಗದೇ ಇದ್ದದ್ದು ಕಂಡು ಆದಿಗೂ ಬೇಸರವಾಯಿತು. ಯಾಕಮ್ಮ, ನಿಮಗೆ ನಿಮ್ಮ ಮಗನ ಮೇಲೆ ನಂಬಿಕೆ ಇಲ್ವಾ? ಬೇಸರದಿಂದ ಕೇಳಿದ. ಹಾಗಲ್ಲ ಆದಿ, ಈಗ ನಿನ್ನ ಮೇಲೆ ಅದಿತಿ ಜವಾಬ್ದಾರಿ ಕೂಡ ಇದೆ. ಅವಳು ನಮ್ಮ ಹಾಗಲ್ಲ, ದೊಡ್ಡ ಮನ್ತಂದ ಹುಡುಗಿ. ನಿನಗೆ ಮುಂಚೆನೇ ಒಂದ್ಸರಿ ಹೇಳಿದ್ದೆ, ನೆನಪಿದೆಯಾ? ಅವಳು ನಮ್ಮಂತಸ್ತಿಗೆ ಸರಿ ಹೊಂದೋ ಹುಡುಗಿ ಅಲ್ಲ ಅಂತ. ದೈವ ನಿರ್ಣಯ, ಅವಳೇ ನಿನ್ನ ಸಂಗಾತಿ ಅಂತ ನಿನ್ನ ಹಣೆಯಲ್ಲಿ ಬರ್ದಿತ್ತು ಅನಿಸುತ್ತೆ. ನಿನ್ನ ಹೆಸರಿನ ಮಾಂಗಲ್ಯ ಅವಳ ಕೊರಳಿಗೆ ಬಿತ್ತು. ಈಗ ಅವಳು ನಿನ್ನ ಜವಾಬ್ದಾರಿ, ಅವಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ತವರಿಗೂ ಇಲ್ಲಿಗೂ ಏನು ವ್ಯತ್ಯಾಸ ಅನ್ನಿಸ್ಬಾರ್ದು ಎಂದರು. ಒಂದು ಮಾತು ಹೇಳಮ್ಮ, ನೀವು ತಪ್ಪು ತಿಳಿಬೇಡಿ ಎಂದ ಆದಿ. ಏನು ಎಂಬಂತೆ ಆದಿ ಕಡೆ ನೋಡಿದರು. ಅದಿತಿಯವರು ಆ ಥರ ಅಲ್ಲ ಅನಿಸುತ್ತೆ, ತುಂಬ ಸರಳವಾಗಿದ್ದಾರೆ ಅವರು. ಯಾವ ದೊಡ್ಡಸ್ತಿಕೆನೂ ಇಲ್ಲದೆ ಸಾದಾ ಸೀದಾ ಹೆಣ್ಣಾಗಿಯೇ ಇದ್ದಾರೆ. ನಿಮಗೆ ಯಾಕೆ ಈ ಆಲೋಚನೆ ಬಂತೋ ನನಗೆ ಗೊತ್ತಿಲ್ಲ, ಅದಕ್ಕೆ ಕಾರಣ ಏನೋ ಅದು ಗೊತ್ತಿಲ್ಲ. ಆದರೆ ಮದುವೆ ಆಗಿ ಬಂದ ದಿನದಿಂದನೂ ಅದಿತಿ ನಡವಳಿಕೆನ ಗಮನಿಸಿದ್ದೀರಾ ಅಲ್ವಾ? ಅದಿತಿ ದೊಡ್ಡಸ್ತಿಕೆ ತೋರಿಸಿದ್ದೇನಾದರೂ ನಿಮಗೆ ನೆನಪಿದೆಯಾ ಎಂದು ಕೇಳಿದ. ಸೌಭಾಗ್ಯಮ್ಮ ಏನೂ ಉತ್ತರಿಸಲಿಲ್ಲ. ಹೌದಲ್ಲ, ಆ ಹುಡುಗಿ ನಮ್ಮ ಮನೆಗೆ ಬಂದಾಗಿನಿಂದ ಒಂದಿನಾನೂ ಹೆಚ್ಚುಗಾರಿಕೆ ತೋರಿಸಿಲ್ಲ, ಚೆನ್ನಾಗಿ ಹೊಂದ್ಕೊಂಡೇ ಇದ್ದಾಳೆ. ಸುಮ್ಮನೆ ವಾರಿಜಾನ್ ಮಾತು ಕೇಳಿ ನಾನೇ ಸ್ವಲ್ಪ ಹೆಚ್ಚಾಗಿ ಯೋಚನೆ ಮಾಡ್ತಾ ಇದ್ದೀನೋ ಏನೋ. ಸೌಭಾಗ್ಯಮ್ಮ ಅವರ ಯೋಚನೆಯ ದಾರಿ ಬದಲಾಗಿತ್ತು. ಅಮ್ಮ, ಒಂದು ಹೆಣ್ಣಿಗೆ ತವ್ರ ಮನೆ ನೆನಪು ಬರದೇ ಇರೋ ಹಾಗೆ ನೋಡ್ಕೊಳ್ಬೇಕು ಅಂದರೆ ಪ್ರೀತಿಯಿಂದ ಮಾತ್ರ ಸಾಧ್ಯ ಅಲ್ವೇನಮ್ಮ? ಏನೇ ಅನಾನುಕೂಲ ಅನುಕೂಲ ಇದ್ದರೂ ಮನೆಯವ್ರ ಪ್ರೀತಿ ಅಕ್ಕರೆ ಮುಂದೆ ಅದೆಲ್ಲ ಶೂನ್ಯ ಅನಿಸುತ್ತೆ. ಅದಿತಿಗೆ ನಮ್ಮಲ್ಲಿರೋ ಪ್ರೀತಿನ ಮೊಗೆ ಮೊಗೆದು ಕೊಟ್ಟರೆ ಸಾಕು, ಅವರು ಸುಖವಾಗಿರ್ತಾರೆ ಅಂತ ಅನಿಸುತ್ತಮ್ಮ ನನಗೆ ಎಂದು ಸೌಭಾಗ್ಯಮ್ಮ ಅವರ ಮುಖವನ್ನೇ ನೋಡಿದ. ಸರಿ, ನಿನ್ನ ಮನೆ ಕಡೆ ನಡಿ, ನಾನು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಎಂದ ಸೌಭಾಗ್ಯಮ್ಮ ಅವರನ್ನು ಯೋಚಿಸಲು ಬಿಟ್ಟು ಮನೆ ಕಡೆ ನಡೆದ ಆದಿತ್ಯ. ಮಗಳೇ ಆದ್ಯ, ತಮ್ಮ ವಿದೇಶ ಯಾತ್ರೆ ಯಾವಾಗ? ತುಸು ನಾಟಕೀಯವಾಗಿ ಕೇಳಿದರು ವಾರಿಜ. ಏನಮ್ಮ ಫುಲ್ ಖುಷಿಯಾಗಿದೆಯಾ? ಒಳ್ಳೆ ನಾಟಕದಲ್ಲಿ ಮಾತಾಡೋಂಗೆ ಮಾತಾಡ್ತಾ ಇದೀಯಾ ಕೇಳಿದಳು ಆದ್ಯ. ಹ್ಞೂ ಕಣೆ, ಅದಿತಿ ಒಳ್ಳೆ ಮನೆ ಸೇರಿದಾಳೋ ಅನ್ನೋ ನೆಮ್ಮದಿ. ನಾವಾಗಿ ಹುಡುಕಿದ್ರೂ ಆದಿ ಅಂತ ಹುಡುಗ ಸಿಗ್ತಾ ಇರಲಿಲ್ಲ. ನೆಮ್ಮದಿಯ ಭಾವ ವಾರಿಜಾಳ ದನಿಯಲ್ಲಿ. ಆದ್ಯಾಳಿಗೆ ಇನ್ನೂ ಆದಿತ್ಯನ ನೆನಪಿನಿಂದ ಕಣ್ಣೀರು ಉಕ್ಕುವುದು ನಿಂತೇ ಇರಲಿಲ್ಲ. ಆದಿತ್ಯನ ಮಾತು ಬಂದ ಕೂಡಲೇ ಅಮ್ಮನ ಮಡಿಲಿಂದ ಎದ್ದು, ಅಮ್ಮ ನಂಗೊಂಚೂರು ಕೆಲಸ ಇದೆ, ರೂಮಿಗೆ ಹೋಗ್ತೀನಿ ಎಂದು ಹೊರಟಳು. ಇದು ಪ್ರೀತಿ ಅಲ್ಲ ಆದ್ಯ, ನಿನಗೆ ನೀನೇ ಕೊಟ್ಕೊಳ್ತಾ ಇರೋ ಹಿಂಸೆ. ಗೆಳತಿ ಪೂಜಾಳ ಮಾತು ನೆನಪಿಗೆ ಬಂದಿತು.
ನೀನು ಆದಿತ್ಯನ ಪ್ರೀತಿಸಿದ್ದಕ್ಕಿಂತ ಅವನನ್ನು ಪ್ರೀತಿಸ್ತಾ ಇದ್ದೀನಿ ಅನ್ನೋ ಭಾವವನ್ನು ಹೆಚ್ಚು ಪ್ರೀತಿಸ್ತಾ ಇದೀಯಾ, ದೊಡ್ಡ ದೊಡ್ಡ ಮಾತನಾಡಿದಳು ಪೂಜಾ. ಅಂದರೆ ಏನು ನೀನು ಹೇಳ್ತಾ ಇರೋದು? ನಂಗೆ ನೀನು ಹೇಳಿದ್ದೇನೂ ಅರ್ಥ ಆಗಲಿಲ್ಲ ಎಂದಳು ಆದ್ಯ. ಒಂದು ಉದಾಹರಣೆ ಹೇಳ್ತೀನಿ ಕೇಳು. ಈಗ ನಿನಗೆ ಯೆಲ್ಲೋ ಕಲರ್ ಅಂದರೆ ತುಂಬ ಇಷ್ಟ ಅಲ್ವಾ ಕೇಳಿದಳು ಪೂಜಾ. ಹ್ಞೂ, ಹೌದು, ಆದ್ಯಾಳ ಉತ್ತರ. ಯಾಕಿಷ್ಟ ಮತ್ತು ಯಾವಾಗನಿಂದ ಇಷ್ಟ? ಪೂಜಾ ಕೇಳಿದಾಗ ಒಂದು ಕ್ಷಣ ಯೋಚಿಸಿ, ಯಾಕಿಷ್ಟ ಅಂದರೆ ಏನು ಹೇಳೋದೆ, ಇಷ್ಟ ಅಷ್ಟೇ ಎಂದಳು ಆದ್ಯ. ಯಾಕಿಷ್ಟ ಅಂತ ನಾನು ಹೇಳ್ತೀನಿ ಕೇಳು. ನೀನು ಯಾವಾಗಲಾದರೂ ಯೆಲ್ಲೋ ಕಲರ್ ಬಟ್ಟೆ ಹಾಕಿದಾಗ ನಿನಗೆ ಇಷ್ಟ ಆಗುವಂಥ ಘಟನೆ ಏನಾದರೂ ನಡೆದಿರುತ್ತೆ, ಅಥವಾ ಆ ಬಟ್ಟೆ ಹಾಕಿದಾಗ ಚೆನ್ನಾಗಿ ಕಾಣಿಸ್ತೀಯ ಅಂತ ನಿನಗಿಷ್ಟ ಆದವ್ರು ಯಾರೋ ಹೇಳಿರ್ತಾರೆ, ಅದು ನಿನ್ನ ಮೈಂಡ್ನಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಹಾಗಾಗಿ ಮತ್ತೆ ಬಟ್ಟೆ ತಗೊಳ್ಳೋದಕ್ಕೆ ಹೋದಾಗ ನಿನ್ನ ಕಣ್ಣು ಅದೇ ಬಣ್ಣನ ಹುಡುಕುತ್ತೆ ಅಷ್ಟೇ ಎಂದಿದ್ದಳು. ಅದಕ್ಕೂ ಇದಕ್ಕೂ ಏನು ಸಂಬಂಧ ಎಂದು ಕೇಳಿದ ಆದ್ಯಾಳಿಗೆ, ನೀನೇ ಯೋಚನೆ ಮಾಡಿ ನೋಡು ಎಂದಳು. ಆದ್ಯಾಳ ಮನ ಪೂಜಾಳ ಮಾತನ್ನೇ ಮತ್ತೆ ಮತ್ತೆ ಯೋಚಿಸುತ್ತಲಿತ್ತು. ಅಂದರೆ ನಾನು ಆದಿತ್ಯನ ಪ್ರೀತಿಸಲೇ ಇಲ್ವಾ? ಕೇವಲ ಆದಿತ್ಯನ ಪ್ರೀತಿಸ್ತೀನಿ ಅನ್ನೋ ಭಾವನ ಮಾತ್ರ ಪ್ರೀತಿಸಿದ್ನಾ? ಇಲ್ಲ, ಇದು ನಿಜ ಅಲ್ಲ. ನಾನು ಆದಿತ್ಯನ ತುಂಬ ಪ್ರೀತಿಸ್ತಾ ಇದ್ದೀನಿ. ನನ್ನ ಪ್ರೀತಿ ನಿಜವಾಗಿರೋದು, ಅದು ಕ್ಷಣಿಕವಾದ ಆಕರ್ಷಣೆ ಅಲ್ಲ. ಆದರೆ ಪೂಜಾ ಯಾಕೆ ಹಾಗೆ ಹೇಳಿದ್ದು ಯೋಚಿಸುತ್ತಾ ಕುಳಿತಳು ಆದ್ಯ. ಮತ್ತೆ ಮತ್ತೆ ಪೂಜಾ ಹೇಳಿದ ಮಾತು ಆದ್ಯಾಳ ಮನದಲ್ಲಿ ರಿಂಗಣಿಸಿತ್ತು. ಅದೇ ಯೋಚನೆ ಹೊತ್ತು ಕಾಲೇಜಿಗೆ ನಡೆದಿದ್ದಳು ಆದ್ಯ. ಏಯ್, ನೀವೆಲ್ಲ ಹೊಸ ಪಿಕ್ಚರ್ ಪ್ರೇಮ್ ದಿವಾನೆ ನೋಡಿದ್ರೇನೆ? ಆದ್ಯಾಳ ಗೆಳತಿಯರೆಲ್ಲ ಒಟ್ಟಿಗೆ ಸೇರಿದಾಗ ಕೇಳಿದಳು ಗೆಳತಿಯೊಬ್ಬಳು. ನೋಡಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ನಾನಂತೂ ಅದನ್ನು ನೋಡ್ತಾ ನೋಡ್ತಾ ಕಳೆದೇ ಹೋದೆ. ನಂಗೆ ಸಿಗೋ ಹುಡುಗ ಕೂಡ ಹೀಗೇ ಇದ್ದರೆ ಓ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಕನಸು ಕಂಗಳ ಇನ್ನೊಬ್ಬ ಗೆಳತಿ ಹೇಳಿದಳು. ಛೀ ವ್ಯಾ, ನನಗಂತೂ ಅಂತ ಹುಡುಗ ಬೇಡಪ್ಪ, ಅಸಹ್ಯವೊಂದನ್ನು ಕಂಡಂತೆ ಮುಖ ಮಾಡಿ ಹೇಳಿದಳು ಇನ್ನೊಬ್ಬಳು ಗೆಳತಿ. ಯಾಕೆ, ನಿನಗ್ಯಾಕೆ ಆ ಥರ ಹುಡುಗ ಬೇಡ? ಕನಸು ಕಂಗಳ ಹುಡುಗಿಗೆ ಅಚ್ಚರಿ. ಅಯ್ಯೋ ಪೆದ್ದೆ, ಯೋಚನೆ ಮಾಡು. ಆ ಪಿಕ್ಚರಲ್ಲಿ ಹೀರೋಯಿನ್ಗೆ ಮೊದಲು ಅವನನ್ನು ಕಂಡ್ರೆ ಇಷ್ಟ ಇರಲ್ಲ. ಅವಳನ್ನು ಒಲಿಸ್ಕೊಳ್ಳೋದಕ್ಕೆ ಆ ಹೀರೋ ಅವಳು ಎಲ್ಲಿ ಹೋದರು ಬಂದರು ಅವಳನ್ನು ಫಾಲೋ ಮಾಡ್ತಾ ಇರ್ತಾನೆ, ರೇಗಿಸ್ತಾ ಇರ್ತಾನೆ, ಹಚ್ಚ ನಾಯಿ ಥರ ಮೂರು ಹೊತ್ತು ಅವಳ ಹಿಂದೆ ಬಿದ್ದಿರ್ತಾನೆ.
ಜಸ್ಟ್ ಇಮ್ಯಾಜಿನ್, ಯಾವುದಾದ್ರೂ ಹುಡುಗ ನಿನ್ನ ಹಿಂದೆ ಹೀಗೆ ಎಲ್ಲಂದ್ರಲ್ಲಿ ಕಾಡ್ತಾ ಇದ್ದರೆ ಅವನ ಮೇಲೆ ಪ್ರೀತಿ ಆಗುತ್ತಾ? ಅಸಹ್ಯ ಆಗುತ್ತೆ ಅಷ್ಟೇ. ಆಮೇಲೆ ಆ ಅಸಹ್ಯ ದ್ವೇಷ ಆಗುತ್ತೆ. ಮೊದಲನೇವಳು ಹೇಳಿದ ಮಾತಿಗೆ ಗೆಳತಿಯರೆಲ್ಲ ನಿಜ ನಿಜ, ನೀನು ಹೇಳ್ತಾ ಇರೋದು ಸರಿಯಾಗಿದೆ ಎನ್ನುವಂತೆ ತಲೆ ಆಡಿಸಿದರು. ಆದರೂ ಅವನ ರಫ್ ಲುಕ್ಕು, ಸಿಗ್ರೋಟ್ ಸೇದೋ ಸ್ಟೈಲು, ಕನಸು ಕಂಗಳ ಹುಡುಗಿ ಆ ಹೀರೋವಿನ ನೆನಪಿನಲ್ಲೇ ತೇಲಿ ಹೋದಳು. ಅಯ್ಯಪ್ಪ, ಯೋಚನೆ ಮಾಡು, ಅವನ ಥರ ನಿಜ ಜೀವನದಲ್ಲಿ ನಿನ್ನ ಹುಡುಗ ಮೂರು ಹೊತ್ತು ಸಿಗರೇಟ್ ಸೇದ್ತಾ ಇದ್ರೆ ಥೂ, ಗಬ್ಬು ವಾಸನೆ ಹೊಡೆಯಲ್ವೇನೆ ಎಂದಾಗ ಕನಸು ಕಾಣುತ್ತಿದ್ದ ಹುಡುಗಿ ಕೂಡ ಎಲ್ಲರ ಜೊತೆಗೆ ಸೇರಿ ನಕ್ಕಳು. ಹೌದು ಕಣೆ, ನೀನು ಹೇಳಿದ ನಿಜ. ಇದೆಲ್ಲ ಟಿವಿಲಿ ಸಿನಿಮಾದಲ್ಲಿ ನೋಡೋಕಷ್ಟೇ ಚಂದ. ನಿಜವಾಗ್ಲೂ ಇದೆಲ್ಲ ಆಗಲ್ಲ ಹೋಗಲ್ಲ. ನೋಡಿದ ಕೂಡಲೇ ಲವ್ ಆಗೋದು, ಏನೇ ಕಷ್ಟ ಬಂದರೂ ಲವರ್ಗೋಸ್ಕರ ಕಾಯೋದು, ಸಿಗದೇ ಇದ್ದರೆ ಜೀವನ ಪೂರ್ತಿ ಅದ್ರ ನೆನಪಲ್ಲೇ ಇರೋದು, ಇದೆಲ್ಲ ತೆರೆ ಮೇಲೆ ಮಾತ್ರ ಸಾಧ್ಯ. ಕನಸು ಕಂಗಳ ಹುಡುಗಿಗೆ ವಾಸ್ತವ ಅರ್ಥವಾದಂತಿತ್ತು. ಇದೇನಿದು, ಎಲ್ಲರೂ ನಿಮ್ಮ ನಿಮ್ಮ ಮಾತಾಡ್ತಾ ಇದ್ದೀರಾ, ಆದರೆ ನಮ್ಮ ಚಾಟ ಬಾಕ್ಸ್ ಆದ್ಯ ಮಾತ್ರ ಎಷ್ಟು ಸೀರಿಯಸ್ ಆಗಿ ಕೂತಿದ್ದಾಳೆ ಎಂದ ಗೆಳತಿ ಮಿನ್ನಲ್ ಕೈಲಿದ್ದ ಕೂಲ್ ಡ್ರಿಂಕ್ಸ್ ಬಾಟಲಿಯನ್ನು ಮೈಕ್ ರೀತಿ ಹಿಡಿದು, ಹೇಳಿ ಆದ್ಯ ಮೇಡಮ್, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂದಳು. ಆದ್ಯ ನಸುನಗುತ್ತಾ ನೋ ಕಮೆಂಟ್ಸ್ ಎಂದಾಗ ಎಲ್ಲರೂ ಹೋ ಎಂದು ಕೂಗಿದರು. ಗಾಯ್ಸ್, ಈಗ ಪಕ್ಕ ಆಯಿತು, ಆದ್ಯ is in love ಎಂದಳು ಇನ್ನೊಬ್ಬಳು. No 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 no, you are wrong, Aadya ಲವ್ವಲ್ಲಿಲ್ಲ. ಅವಳು ಯಾಕೆ ಕಾಮೆಂಟ್ಸ್ ಮಾಡ್ತಾ ಇಲ್ಲ ಅಂದರೆ ಅವಳ ಪೇರೆಂಟ್ಸ್ದು ಲವ್ ಮ್ಯಾರೇಜು, ಆದರೆ ಅಕ್ಕಂದು arrange marriage. She is in dilemma ಅಲ್ವಾ ಆದ್ಯ? ಗೆಳತಿಯ ಸಹಾಯಕ್ಕೆ ಬಂದಳು ಗೆಳತಿ ಪೂಜಾ. ಆದ್ಯ ಅವಳ ಕಡೆ ಕೃತಜ್ಞತೆಯಿಂದ ನೋಡಿದಾಗ ಅವಳ ಮುಂಗೈ ಮೇಲೆ ಕೈಯಿಟ್ಟು ಮೃದುವಾಗಿ ಒತ್ತಿ ಕಣ್ಣಲ್ಲೇ ಧೈರ್ಯ ಹೇಳಿದಳು. ಪ್ರೀತಿ ಪ್ರೇಮದ ಮಾತುಗಳಿಂದ ಆದ್ಯಾಳ ಮನಸ್ಸು ಘಾಸಿಯಾಗುತ್ತಾ ಇದ್ದಿದ್ದು ಕಂಡು ಪೂಜಾ, ಏ ಬೇರೆ ಏನಾದರೂ ಟಾಪಿಕ್ ಮಾತಾಡೋಣ, ಇದು ಬೋರಿಂಗ್ ಎಂದಳು. ಇದಕ್ಕಿಂತ ಇಂಟ್ರೆಸ್ಟಿಂಗ್ ಟಾಪಿಕ್ ಯಾವುದಿದೆ ಮಾ ಎಂದ ಗೆಳತಿ ಆದ್ಯಾಳ ಕಡೆ ನೋಡಿ, ಆದ್ಯ ನಿನ್ನ ಪೇರೆಂಟ್ಸ್ದು ಆಗಿನ ಕಾಲದ ಲವ್ ಕಣೆ. ಆಗ ಈ ಲವ್ ಅನ್ನೋದು ಶೋಕಿ ಆಗಿರಲಿಲ್ಲ. ಒಬ್ರನ್ನ ಪ್ರೀತಿಸಿದ್ರೆ ಸಾಯೋವರೆಗೂ ಅವನನ್ನೇ ಅಥವಾ ಅವಳನ್ನೇ ಪ್ರೀತಿಸ್ತಾ ಇರ್ತಿದ್ರು. ಆದರೆ ಈಗಿಂದು ಕೆಲವೊಂದು ಸರಿ ತಿಂಗಳು, ಮತ್ತು ಕೆಲವೊಂದು ಸರಿ ವಾರ, ಮತ್ತು ಇನ್ನೂ ಕೆಲವೊಮ್ಮೆ ಗಂಟೆಗಳ ಲವ್ವು. ಈಗ ಲವ್ ಹುಟ್ಟೋದು ಹುಡುಗನ ಸ್ಟೈಲು, ಬೈಕು, ಸ್ಟೇಟಸ್ಸು ನೋಡಿ, ಮತ್ತು ಹುಡುಗರಿಗೆ ಹುಡುಗಿ ಫಿಗರು, ಕಲರು ನೋಡಿ.
ಆಗಿಂದು ಕೈ ಮುಗಿಯೋ ಪ್ರೀತಿಯಾದರೆ ಈಗಿಂದು ಕೈ ಕೊಡೋ ಪ್ರೀತಿ ಎಂದಳು. ಹಾಗೆಲ್ಲ ಏನಿಲ್ಲ, ಎಲ್ಲ ಕಾಲದಲ್ಲೂ ಪ್ಯೂರ್ ಲವ್ ಇದ್ದೇ ಇರುತ್ತೆ. ಆಗಲೂ ಮೋಸ ಮಾಡೋರಿದ್ರು, ಈಗಲೂ ಪ್ರೀತಿನೇ ಉಸಿರಾಗಿ ಬದ್ಕೊಂಡು ಇರೋರು ಇದ್ದಾರೆ ಇನ್ನೊಬ್ಬಳ ವಾಚ. ಎಲ್ಲರ ಮಾತುಗಳು ಬರೀ ಪ್ರೀತಿಯ ಸುತ್ತವೇ ಗಿರಿಕಿ ಹೊಡೆಯುತ್ತಿದ್ದುದನ್ನು ಕಂಡು ಆದ್ಯಾಳಿಗೆ ಇನ್ನೂ ಹಿಂಸೆ ಆಗುತ್ತಿತ್ತು. ಬ್ರೋ, ನಾನು ಮನೆಗೆ ಹೋಗ್ತೀನಿ, ಯಾಕೋ ತಲೆ ಸಿಡಿತಾ ಇದೆ ಎಂದು ಪೂಜಾಳಿಗೆ ಹೇಳಿ ಅವಳ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಹೊರಟಳು ಆದ್ಯ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.